ಏನಿಲ್ಲ, ಬರೇ ಕಸ ಹೊಡೆದು ನೆಲ ಒರ್ಸು, ಕಸ ಹೊಡೆದು ನೆಲ ಒರ್ಸೋದು.
ಏನು ಕೊಡ್ತಾರಂತ ಪೇಮೆಂಟ್?
ಮಾಡಕತ್ತಾರ ಅಪ್ಪ. ಇದು ಬೆಲ್ಲ ಹಾಕಿದ್ದೇನು? ಇದು ಬೆಲ್ಲ ಹಾಕಿದ್ರೆ ಅದು ಬೆಲ್ಲ ಹಾಕ್ಲಾರ್ದು. ಈಗ ನೋಡ್ರಿ, ಬೆಲ್ಲ ಹಾಕಿ. ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಂತ್ರ ನಾನು ಊರಿಗೆ ಹೊಂಟಿದ್ದೀನಿ ರೀ. ಅಂದ್ರೆ ಹಬ್ಬ ಶುರು ಆತಲ್ರಿ. ಸೊ ರಜಬ್ ಹಬ್ಬ ನಮ್ಮ ಈಗ ತಿಂಗಳಾಗ ಬಂದೈತ್ರಿ. ಬಹುಶಃ ಹೋದ ಮಾಸಿಗೆನ ಶುರು ಆಗೈತಿ, ಬಟ್ ನಾವು ಲಾಸ್ಟ್ ಮೊಮೆಂಟ್ನಾಗ ಇಡಾಕತ್ತೀವಿ. ನಮ್ಮದೆಲ್ಲ ಮುಗಿಬೇಕಲ್ರಿ ಕೆಲಸ ಎಲ್ಲ. ಸೊ ಅದ್ರ ಸಂಬಂಧ ಹಬ್ಬ ಇದೆ, ಊರಿಗೆ ಹೊಂಟಿದ್ದೀನಿ. ಹಾಗೆ ಮಕ್ಕಳ ಕಡೆನೂ ಭಾಳ ದಿನ ಆತ್ರಿ ಹೋಗ್ಲಾರ್ದನ. ಸೊ ಹೋಗ್ತಾ ಇದ್ದೀನಿ. ಈಗ ಎಲ್ಲ ಅಂತೂ ರೆಡಿ ಆಗೈತಿ ನಂದು ಪ್ಯಾಕಿಂಗ್ ಎಲ್ಲ. ಏನು ತೋರಿಸ್ಬೇಕಂದ್ರೆ ನಂಗೆ ಆಗಲೇ ಇಲ್ಲರಿಪ್ಪ. ಕೆಲ್ಸಕ್ಕೆ ಬೆಳಗ್ಗೆನ ಹೋಗೇನಿ, ಈಗ ಬಂದೇನಿ ರೀ. ಬಂದ ಕೂಡಲೇ ಹಂಗೆ ಪಟ ಪಟ ಜಳಕ ಮಾಡ್ಕೊಂಡು ಬಂದು ರೆಡಿ ಆಗಿದ್ದೀನಿ. ಸೊ ನನ್ನ ಡ್ರೆಸ್ ಎಲ್ಲ ನೋಡಿರಿ, ಇದು ಹೌದು, ಮೀಶೋದಾಗ ನಾನು ಇದು ಮಾಡ್ಕೊಂಡಿದ್ದೆ. ಸೊ ಆರ್ಡ್ರ್ ಮಾಡ್ಕೊಂಡು ತೊಗೊಂಡಿದ್ದೆ. ತೋರಿಸ್ತೀನಿ ಬ್ಯಾಕ್ ಸೈಡ್ ನೋಡಿರಿ. ಇದು ಕನ್ನಡಿ ಒಳಗೆ ತೋರ್ಸಾಕತ್ತೀನಿ. ಇದಕ್ಕೆ ವೈಟ್ ಕಲರ್ ಪ್ಯಾಂಟ್, ಲೆಗಿನ್ಸ್ ಜೋಡ್ ಮಾಡಿದ್ದೀನಿ ರೀ. ಸೊ ಇದನ್ನೆಲ್ಲ ಭಾಳ ಮಸ್ತ್ ಐತ್ರಿ, ಕ್ವಾಲಿಟಿ ಅಂತೂ ಸೂಪರ್ ಐತಿ. ಕಾಟನಿಂದು, ಈ ಕಡೆ ಕಾಟನಿಂದು ಅಲ್ಲ, ಈ ಕಡೆ ಪಾಲಿಸ್ಟರ್ದು ಅಲ್ರಿ, ಆ ಥರದ್ದು ಐತಿ. ಅರ್ಬಿ ಅಂತೂ ಮಸ್ತ್ ಐತಿ. ಇದರದ್ದು ಪ್ರೈಸ್ ಬರೇ 250 ರೂಪಾಯಿ ನೋಡಿರಿ. ನೀವು ಕೂಡ ಲಿಂಕ್ ಅಂದ ಬೇಕಾಗಿದ್ರೆ ನೀವು ಲಿಂಕ್ ಅಂತಂದು ಸೊ ಕಮೆಂಟ್ ಮಾಡಿರಿ, ನಾ ಈ ಡ್ರೆಸ್ಸಿಂದ ಲಿಂಕ್ ಕಳಿಸ್ತೀನಿ. ಸೊ ನೀವು ಕೂಡ ತೊಗೋಬಹುದು. ಸಿಂಪಲಾಗಿ ರೆಡಿ ಆಗಿದ್ದೀನಿ ರೀ, ಏನು ಜಾಸ್ತಿ ಏನೂ ಇಲ್ಲ ನಂದು ರೆಡಿ ಅನ್ನೋದು. ನೋಡಿ, ಇಷ್ಟೇ ನಮ್ದು ರೆಡಿ ಅನ್ನೋದು. ಫೈನಲ್ ಆಗಿ ನೋಡ್ರಿ, ನಾನಂತರ ರೆಡಿ ಆದೆ. <laughs> ಸೊ ನಮ್ಮದೇ ಬುರ್ಕಾನೇ ಚಲೋ ನೋಡ್ರಿ. ನಾನಂತರ ರೆಡಿ ಆದಪ್ಪ, ಹೊರಗೆ ಹೋಗ್ತೇನೆ ರೀ. ಸೊ ನನ್ನ ಚಪ್ಪಲಿ ಎಲ್ಲ ಎಲ್ಲೋ ಒಂದು ಕಡೆ ಇಟ್ಟಿದ್ದೀನಿ, ಚೀಲದಾಗ ಹಾಕಿಟ್ಟಿದ್ದೀನಿ ನೋಡಿ. ಏನು ಮಾಡ್ತೀರಾ, ಅದು ಸಣ್ಣದಾಗಿಲ್ಲ ಚೀಲ. ಹೋದ ವರ್ಷ ರಂಜಾನ್ ಹಬ್ಬದಾಗ ತೊಗೊಂಡಿದ್ದ ಚಪ್ಪಲಿ ರೀ ಇವು. ನೋಡಿ, ಹೋದ ವರ್ಷದಾಗ ತೊಗೊಂಡೇನಿ, ಇನ್ನೊಂದು ತಿಂಗಳು ಬಂತಂದ್ರೆ ಮುಗೀತ್ರಿ. ಈಗ ಒಂದು ವರ್ಷ ಆಗ್ತೈತೆ ನೋಡ್ರಿ. ಸೊ ಮೆಹಂದಿ ಹಚ್ಕೊಂಡಿದ್ದೆ ಕಾಲಿಗೆ, ಕಾಲುಂಗ್ರ ಇವತ್ತು ಹಾಕ್ಕೊಂಡೇನಿ ನೋಡ್ರಿ. ಕಾಲೆಲ್ಲ ನೋವಾಗಿ ಹಾಕ್ಕೊಂಡಿದ್ದಿಲ್ಲ, ಕಾಲುಂಗ್ರನು ಸಹಿತ ಇವತ್ತು ಹಾಕ್ಕೊಂಡೇನಿ. ಈಗಲೂ ಸಹ ನೋವು ಅದಾವು, ಬಟ್ ಏನು ಮಾಡೋದ್ರಿ, ಅಲ್ಲೆಲ್ಲ ಸುಮ್ಮನೆ ಬೈತಾರೆ. ಅದಕ್ಕೆ ಇದು ಸ್ವಲ್ಪ ಮೆಹಂದಿ ಹಚ್ಕೊಂಡಿದ್ದೀನಿ. ಸೊ ನಾನು ಚೈನಾ ಎಲ್ಲ ಹಾಕ್ಕೊಂಡಿದ್ದೀನಿ.
ವಾವ್, ಸೂಪರ್ ಸೂಪರ್ ಅಲ್ಲ ಫ್ರೆಂಡ್ಸ್? ನೋಡಿ, ನನ್ನ ಬ್ಯಾಗ್ ಈ ಕಡೆ ರೆಡಿ ಆಗೈತಿ. ಎರಡು ಬ್ಯಾಗ್, ಒಂದು ಬಾಸ್ಕೆಟ್. ಸೊ 2-3 ದಿನದ ಅರ್ವಿ ತೊಗೊಂಡೇನಿ ರೀ. ನಾನಂತೂ ರೆಡಿ ಆದೆ. ಹಿಂಗೈತಿ. ನಮ್ಮ ಮನೆಯವರು ವೇಟ್ ಮಾಡಾಕತ್ತಾರ ಹೊರಗೆ. ಇದು ಬ್ಯಾಗ್ ನೋಡಾಕ ಬ್ಯಾಗ್ ರೀ ಇದು. ಇದ್ರಾಗ ಎಷ್ಟು ಹಾಕೊಂಡು ತುಂಬೈತಂದ್ರೆ ಇದು ಹಲೋ ಯಾವಾಗಲೂ ಬೇಕೇ ಬೇಕು ನಂಗೆ. ಫೈನಲ್ ಆಗಿ ನೋಡ್ರಿ, ನಾನಂತೂ ಸೊ ಬಂದೆ. ಸ್ವಲ್ಪ ಹೊತ್ತಾತ್ರಿ ಬಂದು, ಲೇಟ್ ಆಗಿಬಿಡ್ತ್ರಪ್ಪ ಬರೋ ಮಟ ಅಂದ್ರೆ. ನಮ್ಮ ಸಮೀರ ಅಂಗಡಿಗೆ ಹೋಗಿದ್ದ. ಹೋಗಿ ಬಂದ್ಯಪ್ಪ? ಹ್ಞೂ, ಕೋಳಿ ಸುಲ್ದು ಬಂದ ನೋಡ್ರಿ ಅಂಗಡಿಗೆ ಹೋಗಿ. ಅದು ಯಾರು ಕಿಚ್ಚಟದ ಬಾಯ್ ನೋಡು.
ಹಲೋ ಅಡಿಕಿ.
ಹಲೋ ತಿನ್ನ ನೋಡ್ರಿ. ಮತ್ತೆ ಅಡಿಕೆ ಇಲ್ಲ ಅಂತಂದು ತಿಳಿದಿರಿ. ಸೊ ಗಿಡವ ಗಿಡವ ನಮ್ಮ ಸುಮ್ಮ ಹೊರಗೆ ಹೇಳ. 500 ರೂಪಾಯಿ, 5 ರೂಪಾಯಿ ತೊಗೊಂಡು
50 ರೂಪಾಯಿ.
50 ರೂಪಾಯಿ ತೊಗೊಂಡು 5 ರೂಪಾಯಿ ತೊಗೊಂತೀನಿ ಅಂತಂದು ಹೋಗ್ಯಾಡ್ರಿ. 50 ರೂಪಾಯಿ ನೋಟ್ ತೊಗೊಂಡು 5 ರೂಪಾಯಿ ತೊಗೊಂತೀನಿ ಅಂತಂದು ಹೋಗ್ಯಾಳ. ಅದಕ್ಕೆ ಗಿಡವ ಅವ್ರು ತೊಗೋಬಾರ್ದ್ರಪ್ಪ, ಯಾಕಂದ್ರೆ ಅವ್ರ ಮನ್ಯಾಗ ಸುಮ್ಮನೆ ವಿಡಿಯೋ ನೋಡಿ ಬೈತಾರ್ರಿ, ನಮ್ಮ ಹುಡುಗರ್ನ ತೊಗೊಂಡಾರ ಅಂತಂದು. ನಮ್ಮ ಮಲಿಕ್ ನೋಡ್ರಿ ಹಂಗೆ. ಮಲಿಕ್, ಹಾಯ್ ಬೋಲು, ಹಾಯ್ ಬೋಲ.
ಫೋನ್ ನೋಡಾಕ್ತಾನ್ರಿ.
ತೂ ಹಾಯ್ ಬೋಲ್ ಬಾ.
ಹಾಯ್.
ಹಾಯ್ ಬೋಲ್ ಗಿಡವ, ಹಾಯ್ ಬೋಲ್, ಹಾಯ್.
ಹಾಯ್.
ಹಾಯ್ ಬೋಲ್.
ಈಗಂತ್ರ ಕೆಲಸ ಮಾಡ್ಬೇಕ್ರಿ. ಬಂದು ಅಡುಗೆ ಮಾಡಿದೆ, ಅಡುಗೆ ಮಾಡ್ಕೊಂಡು ತಿಂದ್ವಿ. ಈಗ 4 ಗಂಟೆ ಆಗೈತಿ. ಏಯ್ ಬಂತಾರ ಸಮೀರ, ಮಲ್ಲಿಕ. ಪಲ್ಯ ಮಾಡಿದ್ರಿ, ಪಲ್ಯ ಮಾಡ್ಕೊಂಡು ಬಂದು ಕುಂತ್ವಿ. ನಾವು ಅಮ್ಮ ಬಂದಿದಾರ, ಅಮ್ಮ ಇಲ್ಲಿ ಹೊರಗೆ ಕುಂತಿದಾರ.
ಅಮ್ಮ ಮಂದಿ.
ಸೊಪ್ಪದವ್ರು ಬಂದಾರ. ಸೊ ಸೊಪ್ಪು ಸೊಪ್ಪು ತೊಗೊಳಕತ್ತಾರ. ನಮ್ಮ ಸಮೀರ್ ಬೆಳಗ್ಗಿನ ಇದಕ್ಕೆ ಹೋಗಿದ್ನಂತ ಅಂಗಡಿಗೆ. ಅಂಗಡಿಗೆ ಹೋಗಿ ಕೋಳಿ ಎಲ್ಲ ಕೊಯ್ದು ಬಂದಾನ ನೋಡ್ರಿ. ನಾ ಬಂದು ಕೂಡ್ಲೇನೆ ಬಂದಾನ.
ಕಬ್ಬು ಇಲ್ಲ ಅಲ್ಲ.
वीडियो का ऑन कर को म्हणजे जरा गरम पाणी रखो दी माँ कोण भी.
बायको भरोसे नहीं.
ಈಗ ನೋಡ್ರಿ, ನಾವು ಚಲೋ ಐತಲ್ಲ ಸೊಪ್ಪು. ನಾವು ಅಮ್ಮ ಸೊಪ್ಪು ತೊಗೊಂಡಿದ್ರಿ, ಸೊಪ್ಪದವ್ರು ಬಂದಿದ್ರೆ. ಸೊ ಆಗಲೇ ಹೇಳಿದ್ದಿಲ್ಲ ಬಂದಾರ ಅಂತಂದೆ.
ಸೊಪ್ಪ.
ಒಂದ್ಸಲ ತಿರುಗಿ ಸಲಿ ಸೊಪ್ಪು ತೊಗೊಂಡಾರ ನೋಡ್ರಿ. ಸಂಜೆ ಮುಂದೆ ಅದನ್ನ ಸೋಸಿ ಪಲ್ಯ ಮಾಡಕ್ ಬರ್ತದೆ. ವಾ ಅಡ್ಡ ಮಕ್ಕೊಂಡನ್ರಿ ನಮ್ಮ ಸಮೀರ.
ಈಗ ನೋಡಿ ಕಿಸ್ಮತ್.
ಆಡಾಕತ್ತಾಳ.
ಇಲ್ರಿ.
पर्दा छोड़ो मामा, कौन भी चला बाबा सहाय कर को बोलेंगे नहीं, मैं ऐसा बातें करूँगी। देखते नहीं क्या मैं उनको दिखाना नहीं हम करने सीक्रेट.
जी.
बस छोड़ो माँ.
ನಕ್ಕೋಮ.
अभी बाद में करने का.
ಆಗಿಲ್ ತಗೋ ಅದು.
ಯಾವಾಗ?
ಓ.
ಒಂದ್ ಕೆಲ್ಸದ ಮನೆ ಸಿಕ್ಕೈತ್ ನೋಡ್ರಿ.
ಏಸ್ ಮಾಡ್ತೀಯವ್ವ ಮನೆ ಕೆಲಸ ಅವು? ಸಾಕು, ನಿಂಗೆ ಎಷ್ಟು ನಿಗ್ತೈತೆ ಆಟ ಮಾಡು.
ಗಂಡನ ಮನೆ.
ಏನು ರಿಪಿ ರಿಪಿ ಅದಾರ ನಿಮ್ಮ ಇದು ಅದಾರ, ಚಲೋ ಅದಾರ ಇಲ್ಲ ಮಂದಿಯವರು?
ಭಾಳ ರಿಪಿ ರಿಪಿ ರಿಪಿ.
ಮೂಡ್ರು ಪಡ್ರು ಅದಾವನ ಅವ್ರ ಮನ್ಯಾಗ.
ಅಯ್ಯಯ್ಯೋ, ನಡ ಮಕ್ಕದಾಗ ಮಕ್ಕ ಹುಡುಗರು.
ಏಟ್ ಕೊಡ್ತಾರಂತವ್ರು? ಎದಕ್ಕೆ ಬೇಕವ ನಿನ್ನ ಕಾಲು ನೋವು ಅದಾವು.
ಕರೆಕ್ಟ್ ಪಕಡುವ ನೋಡ, ಮುಕ್ಕದ ಮುಖ್ಯ.
ಏನೇನು ಇಂಥ ಕೆಲಸ ಅವ್ರದ್ದು?
ಏನಿಲ್ಲ, ಬರೇ ಕಸ ಹೊಡೆದು ನೆಲ ಒರ್ಸು, ಕಸ ಹೊಡೆದು ನೆಲ ಒರ್ಸೋದು.
ಏನು ಕೊಡ್ತಾರಂತ ಪೇಮೆಂಟ್?
ಅವ್ರ ಏನಿಲ್ಲ, ಹಂಗ ಮಾಡೋದು ನೀನ್ ಅಂದಾರ.
ಅಯ್ಯ.
ಒಂದ್ ಹೊತ್ತಿಂದ ಊಟ ಹಾಕಿ.
ನನಗೂ ಗಂಡ್ರು ಮಕ್ಕಳು ಅದಾರ ಅಂತ ಹೇಳ್ಬೇಕಿಲ್ಲ ನೀನು? ಹಾಂ.
ಅಪ್ಪ ಕುಲ 1 ಕಿಲೋ बस अम्मा सीधा पकड़े.
बस अब 1 किलो, 2 किलो भी पूरा करने का है माँ, भी पूरा करने का है। हाँ, 1 किलो का तेरा माँ।
ಮಾತಾಡ್ವಿ.
हाँ, कट कर छोड़ो बस।
ಏನು ಬಿಡ ನೀನು, ಅರ್ಧಂಬರ್ಧ ಮಾಡಿದ್ವಿ. ಅವ್ರ ಮನೆ ದೂರ.
हाँ, 1 केजी माँ।
ಆ ಹುಡ್ರು ಇದ್ದಿದ್ದು ಮನೆ ಮನೆ ಕೆಲಸ ಹಿಡಿಬೇಡವ ಅಂತೇನಿ, ಮತ್ತು ಹಿಡಿತೀವ ನೀನು ರಾಟ್ಕೆ.
ಈಗ ನೋಡ್ರಿ ಫ್ರೆಂಡ್ಸ, ನಾನಂತ್ರ ಚಾಕ್ ಇಟ್ಟಿದ್ದೀನಿ ರೀ ಈ ಕಡೆ ಬಂದೆ. ಸೊ ಈ ಕಡೆ ಏ ಕಡಿಮೆ ಸುಸ್ಲ ಮಾಡಕ್ಕಂತಂದು ಹಿಟ್ಟು, ಆಮೇಲೆ ಪುಟಾಣಿ, ಕೊಬ್ಬರಿ, ಬೆಲ್ಲ ಎಲ್ಲ ತೊಗೊಂಡೇವ್ರಿ. ಸಕ್ಕರೆ ತರಿಸಿದ್ದೆ ಚಾ ಮಾಡಕ್ಕೆ. ಆಯಾ ಶಕ್ಕರ ಸಮೀರ ಸುಮ್ಮು ಅವರ ಮಾಡಕತ್ತಾರ್ರಿ. ದಿಕ್ರು ನ್ಯಾಮ ದಿಕ್ರು ಬ್ಯಾಕ್ ಕ್ಯಾಮ್ರಾ ಕ್ಯಾಮ್ರಾ ದಿಕ್ನಾ
ದಿಕ್ರಿ.
ನಮ್ಮ ಅಪ್ಪ ಹತ್ರ ಸುಸ್ಲಾ ಮಾಡಕತ್ತಾರ್ರಿ. ಎಲ್ಲ ಹಬ್ಬದ ರೆಡಿ ಆಗಕತ್ತೈತಿ ನಮ್ಮ ಮನ್ಯಾಗ. ಅಡ್ಗಿದೆಲ್ಲ ಕರ್ಚಿಕಾಯಿ ಎಲ್ಲಪ್ಪ. ನಾಳೆ ಹಾಂ, ಇವತ್ತು ಕರ್ಚಿಕಾಯಿ ಮಾಡ್ಬೇಕ್ರಿ, ನಾಳೆ ಕಡುಬು ಮಾಡ್ತೀವಿ. ನಾಳೆ ರಾತ್ರಿ ಐತ್ರಿ ನಮ್ಮ ಮನ್ಯಾಗ ದಾವತ್ ದಾವತ್. ಚಾ ಮಾಡಕ್ಕೆ ಇಟ್ಟೇನಿ, ಸಕ್ಕರೆ ಹಾಕ್ತೇನೆ ರೀ ಅದಕ್ಕೆ. ಈ ಕಡೆ ಹಾಂ ಹ್ಞೂ ದಿಕ್ಕಾತ್ ಲೇ. ಪುಟಾಣಿ ನೋಡ್ರಿ ಇಷ್ಟು ಹಾಕೊಂಡು ತಂದೇವಿ. ನಮ್ಮ ಅಪ್ಪ ಎಲ್ಲ ಸಂತಿ ಮಾಡಿದ್ರೆ ಆಮೇಲೆ ನಾವು ಅಳಗಾಡ್ಸ್ಕೊಂತ ಬಂದೇವಿ ಈಗ. ಮಿಕ್ಸಿಗೆ ಹಾಕಿ ಸುಸ್ಲಾ ಮಾಡ್ತಾರ್ರಿ ಈಗ. ನಮ್ಮ ಚುಮ್ಮುಗೆ ಆಯಿಸ್ಬೇಕಂತ್ರಿ ಮೂರ ಸಂಜಾನೆ, ಬ್ಯಾಡ ಅಂತಂದು ಹೇಳಾಕತ್ತೀನಿ. ಕಿಟಿ ಕಿಟಿ ಸಕ್ರೆ ಹಾಕ್ತೇನೆ ಮೊದಲ ಚಾಕ. ಚಾದಾರು ಇಲ್ಲಿ ನೋಡ, ಚಾ ಮಾಡಾಕತ್ತೀನಿ. ಮಾತಾಡೋಕ್ಕಿಂತ ಮಿಕ್ಸಿ ಸೌಂಡ್ ಇಡೀ ಹುಬ್ಳಿ ದೇಶ ಕರ್ನಾಟಕನ ಕೇಳ್ತೈತಿವ. गया क्या नहीं ऐसा गया कब पैसे एक एक लाख 5-5 रुपए के तब कितने जाते। ಒಂದ ಕೈಲಿ ಎಲ್ಲಾರ ಸಣ್ಣ ಹೋದ್ರ ಬಂದಿತ್ತೇನ್ರ ಅದು. देखा पाता भी ना 5-25 रुपये दिवन बत्ते जना को अब भी आता
तो नहीं देना था।
बोलना नहीं ऐसा आता लाला शाम में।
नहीं आता था नहीं आज है।
उन्हें आके उन्हें देख दराज करने ठहरा।
नहीं हाथ ठहरा।
वो क्या उसे बोलना था आज नको मकना।
आया सुनता है इतने दिन होती इधर से।
जा ले जा बाय फजर नहीं देते तक पैसे ले। हाँ ಒತ್ತೆ ಜನ पाँच ये लो का पैसा।
ಹಾಂ, ನಕ್ಕೋಗತ್ತದಕ್ಕೆ ತನಾಸ್ಕು. ಚಾ ಇನ್ನೂ ಕುದಿಯಾಗತ್ತಿಲ್ರಿಪ್ಪ. ಅವ್ರು ಹೂ ಕಟ್ಟಾಕತ್ತಾರ, ನಾವು ಅಮ್ಮ ಹೂ ಬಂದವ್ರೆ. ಸೊ ನಮ್ಮ ತನು ಹೂ ಕಟ್ಟಾಕತ್ತಾರ ಇಬ್ಬರು. ನಮ್ಮ ಅಮ್ಮ, ಅಮ್ಮ ಹೂ ಕಟ್ಟಾಕತ್ತಿ?
ಹ್ಞೂ, ಹೂ ಕಟ್ಟೋದು. ನೀವೇನು ಮಾಡಕತ್ತೀರಿ?
ನಾವು ಸುಸ್ಲಾ ಮಾಡಾಕತ್ತೀವಿ. ನಾ ಚಾ ಮಾಡಾಕತ್ತೀನಿ, ಅಪ್ಪ ಸುಸ್ಲಾ ಮಾಡಾಕತ್ತಾರ. ನಮ್ಮ ತನ್ನು ನೋಡ್ರಿ, ನಮ್ಮ ತನ್ನು ಮೊಸಡಿ ತೋರ್ಸಂಗಿಲ್ಲ.
ಏನು ಹಬ್ಬ ಮಾಡಕುಂತೀರನ?
ಹ್ಞೂ, ಹಬ್ಬದ ರೆಡಿ ಈಗ. ಹಂಗೆ ಹತ್ತಾಗಿತ್ತಾಗ ಸುಳ್ದಾಡ್ಸ್ಕಂತ.
ಮನೆ ಓನರ್ ಏನು ಮಾಡ್ತೀರಿ?
ಮನೆ ಓನರ್ ಕೆಲಸ ಮಾಡಿಸಿದ್ರೆ ರೊಕ್ಕ ಕೊಡಂಗಿಲ್ಲ ಅಂತ. ಕಸನೆಲ್ಲ ಮಾಡೇನ್ರಿ ನಾನು ಬಂದಾಗಿಂದ. ಎಷ್ಟು ಕೊಂದಸ್ಕೆಂದಾರ ಗೊತ್ತಿಲ್ಲ, ಬಟ್ ಇನ್ನೂವರೆಗೂ ದುಡ್ಡಿಂದ ಹೇಳಿಲ್ಲ. ಬರ್ರಿ ಫ್ರೆಂಡ್ಸ್, ಚಾ ಕುಡೇನ್ರಿ. ಆತೇನಪ್ಪ? ಯಪ್ಪ, ಎಷ್ಟು ಮಬ್ಬು ಕಾಣಕತ್ತೈತ್ರಿ ಇದು ಕ್ಯಾಮ್ರಾ. ಯಪ್ಪ.
ನಿನ್ನ ಮಗನ ತಿಂಡಿ.
ಅಮ್ಮ, ಚಾ ಕುಡ್ರಿ ಬೇ, ತಣ್ಣಗಾಕೈತದ. ಫ್ಯಾನ್ ಆರಿಸ್ಲಿ?
ಚಪ್ಪಲ್.
ಇವ ಜಡ ಎಷ್ಟೈತಿ ಕೂದಲ ನೋಡ್ರಿ ಹೆಂಗಾಗ್ಯಾವ. ಬೆಲ್ಲ ಕುಡ್ಸಿ ನಾವು ಅಪ್ಪ ಸುಸ್ಲಾನ ಮಾಡಕತ್ತಾರ. ಅಪ್ಪ, ಇದು ಬೆಲ್ಲ ಹಾಕಿದ್ದೀನ? ಇದು ಬೆಲ್ಲ ಹಾಕಿದ್ರೆ ಅದು ಬೆಲ್ಲ ಹಾಕ್ಲಾರ್ದು. ಈಗ ನೋಡ್ರಿ, ಬೆಲ್ಲ ಹಾಕಿ ಮಾಡಕತ್ತಾರ. ಇನ್ನೊಂದು ಸ್ವಲ್ಪ ಕಮ್ಮಿ ಬಿದ್ದೈತ್ರದ. ಅಂದ್ರೆ 2 ಕಿಲೋ. 1 ಕಿಲೋ ಪುಟಾಣಿ ಹಿಟ್ಟು, 1.5 ಕಿಲೋ ಪುಟಾಣಿ ಹಿಟ್ಟು, 1 ಕಿಲೋ ಬೆಲ್ಲ ಹಿಂಗೆ. ಅಂದರೆ 2.5 ಕಿಲೋದು ಇದು ಮಾಡಕತ್ತೀವಿ ರೀ ಕರ್ಚಿಕಾಯಿ. ಇದಕ್ಕೆ ಇನ್ನೂ ಅದಾವ್ರಿ ಕೊಬ್ಬರಿ, ಆಮೇಲೆ ಎಳ್ಳು ಅದನ್ನೆಲ್ಲ ಹಾಕಬೇಕು. ಮತ್ತು ಖರ್ಜೂರ ಅದಾವ್ರಿ, ಉತ್ತತ್ತಿ ಎಲ್ಲ ಹಾಕೋ ಭಾಳ ಅದಾವ್ರಿ. ನಾವು ಅಪ್ಪಾಜಿ ಬಂದಾರ್ರಿ. ಸಮಾ ಹುನಾ ಕನತ. ನಮ್ಮ ಅಪ್ಪಾಜಿ ಬಂದಾರ್ರಿ. ಸೊ ಈಗ ಹಬ್ಬಕ್ಕೆ ಅಂತಂದು ಬೀಗರು ಬರಕ್ಕೆ ಚಾಲು ಮಾಡಿದ್ರಿ. ಈಗ ಎಲ್ಲ ಬೀಗರು ಬರೋರಿಗೆ ನಮ್ಮ ಮನೆಗೆ. ನಾವು ಇವತ್ತು ಮಧ್ಯಾಹ್ನ ಉಳ್ದೇವಿ. ಬೆಲ್ಲ ಹಾಕಿದ್ದು ಹೆಂಗೆ ಕಾಣಕತ್ತೈತಿ, ಬೆಲ್ಲ ಹಾಕ್ಲಾರ್ದು ಹೆಂಗೆ ಕಾಣಕತ್ತೈತಿ ನೋಡ್ರಿ.